ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ಸಾಲಿಡ್ ಮತ್ತು ಲಿಕ್ವಿಡ್ ಸ್ಟೇಟ್ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ವಿ. Next let's we go now one point three point three the gaseous state, ಅನಿಲ ಸ್ಥಿತಿ. ಸಿ, have you example ಹೇಳಿ ಫಸ್ಟು ಅನಿಲಕ್ಕೆ ಯಾವ್ದ್ಯಾವುದು? ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್, ಅನಿಲ, ಗಾಳಿ, ಗಾಳಿನೇ ಅಲ್ವಾ? Okay. Have you ever observed a balloon seller filling a large number of balloons from a single cylinder for of gas? ಈ ಬಲೂನ್ಗೆ ಗಾಳಿ ಊದ್ತಿರ್ತಾರಲ್ಲ, ಜಾತ್ರೆಗಳಲ್ಲಿರ್ಬೋದು ಅಥವಾ ಹಂಗ ಶಾಪ್ಗಳಲ್ಲಿರ್ಬೋದು, ಬಲೂನ್ಗೆ ಗಾಳಿ ಫಿಲ್ ಮಾಡೋಕೆ ಒಂದು ಪಂಪರ್ ಇಟ್ಕೊಂಡಿರ್ತಾರೆ, ಸಿಲಿಂಡರ್ ಆಫ್ ಗ್ಯಾಸ್ ಅಲ್ವಾ? ಒಂದು ಸಿಂಗಲ್ ಸಿಲಿಂಡರ್ ಆಫ್ ಗ್ಯಾಸಲ್ಲಿ ಎಷ್ಟು ಇರುತ್ತೆ ಅವ್ರನ್ನ ಕೇಳಿ ನೋಡಿ, ಅಂದರೆ ಎಷ್ಟು ಗಾಳಿ ತುಂಬಿಕೊಂಡಿರ್ತಾರೆ, ಎಷ್ಟು ಬಲೂನ್ಗೆ ಅದನ್ನ ಫಿಲ್ ಮಾಡ್ಬೋದು ಅಂತೇಳಿ. Enquire from him how many balloons is he able to fill from one cylinder. ಅವರು ಒಂದು ಸಿಲಿಂಡರ್ ಗ್ಯಾಸನ್ನ ಇಟ್ಕೊಂಡಿರ್ತಾರಲ್ವಾ, ಗ್ಯಾಸ್ ಸಿಲಿಂಡರು, ಆ ಒಂದು ಸಿಲಿಂಡರ್ ಗ್ಯಾಸಲ್ಲಿ ಎಷ್ಟು ಬಲೂನ್ಗಳಿಗೆ ಗ್ಯಾಸನ್ನ ಫಿಲ್ ಮಾಡಕ್ ಸಾಧ್ಯ? Ask him which gas does he have in the cylinder. ಇದು ನಿಮಗೆ ಹೋಮ್ವರ್ಕ್. ಆ ಸಿಲಿಂಡರಲ್ಲಿ ಯಾವ ಗ್ಯಾಸ್ ಇರುತ್ತೆ? ಆರ್ಗಾನ, ನಿಯಾನ ಅಥವಾ ಎಲ್ ಪಿ ಜಿ ಸಿಲಿಂಡರಾ? ಹಾಂ, ಯಾವ ಗ್ಯಾಸ್ ಇರುತ್ತೆ ನೀವೇ ಚೆಕ್ ಮಾಡಿ ನನ್ಗೆ ಹೇಳಿ, ಯಾವ ಗ್ಯಾಸ್ನ ಇಟ್ಕೊಂಡಿರ್ತಾರೆ ಮತ್ತು ಬಲೂನ್ಗಳಿಗೆ ಫಿಲ್ ಮಾಡುವಂತಹ ಗ್ಯಾಸ್ ಯಾವುದು, ಕಾರ್ಬನ್ ಡೈಆಕ್ಸೈಡಾ ಅಂತೇಳಿ, ಹೀಲಿಯಮ್ಮ. See one point one one point eleven ನೋಡಿ activity. Take three hundred milliliters syringes and close their nozzles by rubber cork as shown in figure one point four. Syringe ಗೊತ್ತಲ್ವಾ, ಇಂಜೆಕ್ಷನ್ ಮಾಡುವಂಥ ಸಿರಿಂಜ್. ಸಿರಿಂಜನ್ನು ತಗೊಳ್ಳಿ, ರಬ್ಬರ್ ಕಾರ್ಕ್ ಇರುತ್ತಲ್ಲ ಹಿಂದೆ, ಅದನ್ನ ಸಿರಿಂಜನ್ನ ಸಪ್ರೇಟ್ ಮಾಡಿ, ಓಕೆನಾ? Remove the piston from all the syringes. ಒಂದು ಮೂರು ಸಿರಿಂಜನ್ನ ತಗೊಂಡು ಇದೇ ಪಿಸ್ಟನ್, ರಬ್ಬರ್ ಇರುತ್ತಲ್ಲ, ಇದನ್ನ ಪಿಸ್ಟನ್ ಅಂತ ಹೇಳಿ ಕರೀತಾರೆ, ಇದನ್ನ ತೆಗೆದುಬಿಡಿ. ಲೀವಿಂಗ್ ಒನ್ ಸಿರಿಂಜ್, ಮೂರು ಸಿರಿಂಜಿನ ತಗೊಂಡು ಒಂದ್ರಲ್ಲಿ ಏನ್ ಮಾಡಿ, ಅನ್ಟಚ್ಡ್ ಆ ರಬ್ಬರ್ ಪಿಸ್ಟನ್ನ ತೆಗೆದ್ಬಿಡಿ. ಫಿಲ್ ವಾಟರ್ ಇನ್ ಸೆಕೆಂಡ್, ಎರಡನೇ ಸಿರಿಂಜ್ಗೆ ನೀರನ್ನ ಫಿಲ್ ಮಾಡಿ, ಓಕೆನಾ? ಇಲ್ಲಿ ಒಳಗಡೆಗೆ ಇಲ್ಲಿಗೆ ಅದೇ ಥರ and pieces of chalk in third, ಮೂರನೇ ಸಿರಿಂಜಿಗೆ chalk piece powder, piece of chalk powder ಇರುತ್ತಲ್ಲ, ನೀಟಾಗಿ ಪುಡಿ ಮಾಡಿಬಿಟ್ಟು ಅದರೊಳಗೆ ತುಂಬಿ. ಇಲ್ಲಿಗೆ ಇನ್ಸರ್ಟ್ the piston, ಮೂರಕ್ಕೂ ಆ ಪಿಸ್ಟನ್ ಇದೇನಿರುತ್ತೆ ರಬ್ಬರ್ ಕಾರ್ಕ್ ಥರ ಇರುತ್ತಲ್ಲ, ಇದನ್ನ ಮೂರಕ್ಕೂ ಫಿಲ್ ಮಾ ಹಾಕಿ ಒಳಗೆ. Back in to the syringes ತೆಗಿರಿ, ಒಳಗಾಕಿ ತೆಗಿರಿ. ಒಂದರಲ್ಲಿ ಖಾಲಿ ಇದೆ, ಏನೂ ಇಲ್ಲ. ಎರಡನೇದಕ್ಕೆ ಏನು ಹಾಕಿದ್ದೀರಾ? ನೀರು ಹಾಕಿದ್ದೀರಾ ಸಿರಿಂಜ್ ಒಳಗೆ ಪಿಸ್ಟನ್ ತೆಗೆದ್ಬಿಟ್ಟು. ಮೂರನೇದಕ್ಕೆ ಚಾಕ್ ಪೀಸ್ ಪೌಡರ್ ಹಾಕಿದ್ದೀರಾ, ಆಯ್ತಾ? ಈಗ ಏನು ಮಾಡಿ, ಎಲ್ಲ ತೆಗ್ದಿರ್ತಕ್ಕಂಥ ರಬ್ಬರ್ ಪಿಸ್ಟನ್ನನ್ನು ಮೂರಕ್ಕೂ ಹಾಕಿ ಒಳಕ್ಕೆ ತೆಗಿರಿ. You may apply some Vaseline on pistons before inserting them into the syringes for their smooth movement. ಅದು ಸ್ವಲ್ಪ ಸಿರಿಂಜು ಮೇ ಒಳಕ್ಕೆ ಹೊರಕ್ಕೆ ಬರಬೇಕಲ್ಲ, ಆ ಪಿಸ್ಟನ್ ಇದಕ್ಕೆ ರಬ್ಬರ್ದಿರುತ್ತಲ್ಲ, ಇದಕ್ಕೆ ಸ್ವಲ್ಪ ವ್ಯಾಸ್ಲಿನ್ ಹಚ್ಬೇಕಂತ. ನಾವು try to compress the content by pushing the piston in each syringes. ಈಗ ಮೂರು ಸಿರಿಂಜ್ಗಳಿಗೆ ಆ ಪಿಸ್ಟನ್ ಅನ್ನ ಹಾಕ್ತಾ ಹೋಗಿ, ಪುಷ್ ಮಾಡಿ ಒಳಕ್ಕೆ. We have observed that gases are highly compressible as compared to solid and liquid. ನಮ್ಮೆಲ್ಲರಿಗೂ ಗೊತ್ತು, ಸಾಲಿಡ್ ಮತ್ತೆ ಲಿಕ್ವಿಡ್ಗೆ ಕಂಪೇರ್ ಮಾಡಿದ್ರೆ ಗ್ಯಾಸ್ ಅಲ್ಲಿ ಏನಾಗುತ್ತೆ, is very compressible. Gas is highly compressible compare than that of solid ಮತ್ತೆ ಲಿಕ್ವಿಡ್. ಘನ ಮತ್ತೆ ದ್ರವಕ್ಕೆ ಕಂಪೇರ್ ಮಾಡಿದ್ರೆ ಅನಿಲ ಬೇಗ ಸಂಪೀಡನೆಗೊಳ್ಳುತ್ತೆ. The liquefied petroleum gas ಅಂದ್ರೆ ಎಲ್ ಪಿ ಜಿ, ನಮ್ಮ ಮನೆಗಳಲ್ಲಿ ಅಡಿಗೆಗೆ ಬಳಸ್ತೀವಲ್ಲ, ಅದರ ಫುಲ್ ಫಾರ್ಮ್ ಏನು? ಇದು ಒನ್ ಮಾರ್ಕ್ಸಿಗೆ ಕೇಳ್ತಾರೆ, ಎಕ್ಸ್ಪ್ಯಾಂಡ್ ಅಂತೇಳಿ. ಎಲ್ ಪಿ ಜಿ ಅಂದ್ರೆ ಲಿಕ್ವಿಡ್, ನೋಡಿ ದ್ರವ ರೂಪ ಇರುತ್ತೆ ಅದ್ರೊಳಗೆ. ಪೆಟ್ರೋಲಿಯಂ ಗ್ಯಾಸ್ ದ್ರವ ರೂಪದ ದ್ರವ ದ್ರವಿತ ಪೆಟ್ರೋಲಿಯಂ ಅನಿಲ ಅಂತೇಳಿ ಕರೀತಾರೆ, ಅರ್ಥ ಆಯ್ತಾ? Cylinder that we get in our home for cooking or in the oxygen supplied in hospitals in cylinders is compressed gas. ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂತಹ ಎಲ್ ಪಿ ಜಿ ಸಿಲಿಂಡರ್ ಅಡಿಗೆಗೆ, ಹಾಸ್ಪಿಟಲಲ್ಲಿ ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರೆ ನೋಡಿ, ಪಾಪ ತುಂಬ ಉಸಿರಾಟದ ತೊಂದರೆ ಇರೋರಿಗೆ ಅದು, ಇದೆಲ್ಲ ಸಂಪೀಡನೆ, ಚೆನ್ನಾಗಿ ಅದರೊಳಗಡೆ ತುಂಬಿರ್ತಕ್ಕಂತಹ ಅನಿಲ. Compressed natural gas, C N G, ಇದ್ರ ಫುಲ್ ಫಾರ್ಮು ಕೇಳ್ತಾರೆ. ನೈಸರ್ಗಿಕ ಅನಿಲ, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂದರೆ ಅರ್ಥ ಆಯ್ತಾ? ಸಂಪೀಡನೆಗೊಂಡ ನೈಸರ್ಗಿಕ ಅನಿಲ. Is used as fuel these days in vehicles. ಇವೆಲ್ಲವನ್ನು ವಾಹನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ವೆಹಿಕಲ್ ಇಂಧನವಾಗಿ ಬಳಸ್ತಿದ್ದಾರೆ. Due to its high compressibility, ಯಾಕಂದ್ರೆ ಇದು ಬೇಗ ಕಂಪ್ರೆಸಿಬಲ್ ಆಗುತ್ತೆ, ಬೇಗ ಸಂಪೀಡನೆಗೊಳ್ಳುತ್ತೆ. Large volumes of gas can be compressed into a small cylinder. ಹೆಚ್ಚು ಗಾತ್ರ ಇರ್ತಕ್ಕಂತಹ ಅನಿಲದ ಕಣಗಳನ್ನ ಚಿಕ್ಕ ಸಿಲಿಂಡರ್ಗಳಲ್ಲಿ ತುಂಬೋದಂತೆ, ಅದಕ್ಕೋಸ್ಕರ. ಆ್ಯಂಡ್ ಟ್ರಾನ್ಸ್ಪೋರ್ಟೆಡ್ ಈಸಿಲಿ, ಬೇಗ ಈಸಿಯಾಗಿ ಅದಕ್ಕೆ ತುಂಬೋದು, ಟ್ರಾನ್ಸ್ಫರ್ನ ಮಾಡ್ಬೋದು, ಸಪ್ಲೈ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ. We come to know of what is being cooked in the kitchen without even entering there by the smell that reaches our nostrils. ಹಾಗಾದರೆ ನಮ್ಮ ಮನೇಲಿ ಅಡುಗೆ ಮಾಡಿರ್ತಾರೆ ಅಲ್ವಾ, ಏನಾಗುತ್ತೆ, ಕುಕ್ ಮಾಡ್ದೇನೆ ಇರ್ತಕ್ಕಂತಹ ಅಡಿಗೆ ನಮ್ಮ ಮೂಗಿಗೆ ತಲುಪುತ್ತಾ? ಅಡುಗೆ ಆಗಿರುತ್ತೆ, ಅದು ತಣ್ಣಗಿರುತ್ತೆ, ಅದು ಸ್ಮೆಲ್ ಬರುತ್ತಾ ನಮಗೆ? How does this smell reaches, ಹೇಗೆ ತಲುಪುತ್ತೆ? The particles of aroma of food mix with the particles of air spread from the kitchen reach us and even further away. The smell of hot cooked food reaches us in seconds. Compare this with the rate of diffusion of solids and liquids. ಏನಂದ್ರೆ ಇದು ಫುಲ್ ಥಿಯರಿ. ಈಗ ನಮ್ಮ ಮನೇಲಿ ಅಡುಗೆ ಮಾಡಿದ್ದಾರೆ, ಬಿಸಿದು ಅಡುಗೆ ಮಾಡ್ತಾ ಇದ್ದಾರೆ, ಅದ್ರ ಸ್ಮೆಲ್ ಬರುತ್ತಾ? ನಾವು ಹೊರಗಡೆ ಹಾಲಲ್ಲೋ ರೂಮಲ್ಲೋ ಕೂತಿದ್ರೆ ಇಂಥದ್ದೇ ಅಡುಗೆ ಮಾಡ್ತಿದ್ದಾರೆ, ಹುಳಿ ಮಾಡ್ತಿದ್ದಾರೆ, ಅಥವಾ ಸಾಂಬಾರು ಮಾಡ್ತಿದ್ದಾರೆ, ಅಥವಾ ಸ್ವೀಟ್ ಏನೋ ಮಾಡ್ತಿರ್ತಾರೆ, ಹಲ್ವಾನೋ ಅಥವಾ ಏನೋ ಒಂದು ಸ್ವೀಟ್ ಮಾಡ್ತಿರ್ತಾರೆ, ಕೇಸರಿ ಬಾತು, ಅದ್ರ ಸ್ಮೆಲ್ ಬರುತ್ತಾ? ಬಿಸಿ ಬಿಸಿ ಅಡುಗೆ ಮಾಡಿದಾಗ ಪಲ್ಯನೋ ಬರುತ್ತಲ್ವಾ? ಅದೇ ಇವತ್ತು ಬೆಳಗ್ಗೆ ಅಡುಗೆ ಮಾಡಿದ್ದಾರೆ, ತಣ್ಣಗಾಗೋಯ್ತದು ಅಡುಗೆ, ಮಧ್ಯಾಹ್ನಕ್ಕೆ ಸ್ಮೆಲ್ ಬರ್ತಾ ಇರುತ್ತಾ ಅಡುಗೆ ಮನೆಯಲ್ಲಿ ಕಿಚನಲ್ಲಿ ಇರ್ತಕ್ಕಂಥ ಅದು ಸಾಂಬಾರು ಪಲ್ಯ ಎಲ್ಲ? ನೋ ಅಲ್ವಾ? ಅಂದರೆ ಅಲ್ಲಿಗೆ ತಿಳ್ಕೊಳ್ಳಿ, ಕಂಪೇರ್ that ಅಂದರೆ ಡಿಫ್ಯೂಷನ್, ವಿಸರಣೆ. ಅನಿಲಗಳಲ್ಲಿ, ಅನಿಲಗಳಿಗೆ ಅಂದರೆ ಗ್ಯಾಸ್ಗೆ ಓದಿದ್ವಿ ಅಲ್ವಾ ಪ್ರಾಪರ್ಟೀಸಲ್ಲಿ, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಪಾರ್ಟಿಕಲ್ಸಲ್ಲಿ ಹೆಚ್ಚು ಬಿಸಿಯನ್ನು ಕೊಟ್ಟಾಗ ಆ ಕಣಗಳೇನಾಗುತ್ತೆ, ಫಾಸ್ಟಾಗಿ ಮೂವ್ ಆಗುತ್ತೆ, ನಮ್ಮ ಮೂಗಿಗೆ ತಲುಪುತ್ತೆ. ಅದು ತಣ್ಣಗಾದರೆ ಏನಾಗುತ್ತೆ, the compare this with the rate of diffusion, ವಿಸರಣ ಸಾಮರ್ಥ್ಯ ಘನ ಮತ್ತು ದ್ರವಕ್ಕೆ ಹೋಲಿಸ್ಕೊಂಡ್ರೆ ಅನಿಲದಲ್ಲಿ ಏನಾಗುತ್ತೆ, ಜಾಸ್ತಿ ಇರುತ್ತೆ. ಅರ್ಥ ಆಯ್ತಾ? ತಣ್ಣಗಾದರೆ ಕಡಿಮೆ ಆಗುತ್ತೆ. ಅಂದರೆ diffusion of solid and liquid ಅನಿಲ ಕಂಪೇರ್ ಮಾಡಿದ್ರೆ is very high due to high speed of particles and large space between them. ಘನ ಮತ್ತು ದ್ರವ, ಸಾಲಿಡ್ ಮತ್ತು ಲಿಕ್ವಿಡ್ ಕಂಪೇರ್ ಮಾಡಿದ್ರೆ ಅದರ ಕಣಗಳೇನಾಗುತ್ತೆ, ಹೈ ಸ್ಪೀಡಲ್ಲಿ ಇರುತ್ತೆ. ಅದೇ ನಿಮಗೆ ನೀರು ಕಾಯಿಸಿದ್ರೆ ಸ್ಮೆಲ್ ಬರುತ್ತಾ? ಅಥವಾ ಹಾಲು ಕಾಯಿಸ್ತಿದ್ರೆ ಸ್ಮೆಲ್ ಬರುತ್ತಾ ಎಷ್ಟು ದೂರ ಇದ್ರು? ನೋ ಅಲ್ವಾ? ಸೊ ಗ್ಯಾಸಲ್ಲಿ ಅನಿಲಕ್ಕೇನು ಅನಿಲದ ಕಣಗಳು ಹೆಚ್ಚು ಖಾಲಿ ಜಾಗವನ್ನು ಹೊಂದಿರುತ್ತೆ, ದೂರ ದೂರ ಇರುತ್ತೆ. ಬೇಗ ಬಿಸಿ ತಾಪಮಾನ ಕೊಟ್ಟಷ್ಟು ಬೇಗ ಫಾಸ್ಟಾಗಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ದೂರದವರೆಗೂ ತಲುಪುತ್ತೆ. ಸೊ ಏನು, the gases show the properties of diffusion is very fast into other gases. ಅರ್ಥ ಆಯ್ತಾ?
ಅನಿಲದ ಕಣಗಳು ತುಂಬ ವೇಗವಾಗಿ ಚಲಿಸುತ್ತೆ. In gaseous state the particles move about randomly in high speed. ಅನಿಲದ ಕಣಗಳು ರ್ಯಾಂಡಮ್ ಆಗಿ ನೋಡಿ ಇಲ್ಲಿ ಎಷ್ಟು ದೂರ ದೂರ ಇರುತ್ತೆ, ಬೇಗ ವೇಗವಾಗಿ ತಲುಪುತ್ತೆ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? Due to this random movement the particles hit each other and also a walls of the container. The pressure exerted by gas is because of this force exerted by gas particles per unit area on the walls of the container. ಅಂದರೆ ಇದು ಹೇಗಿರುತ್ತೆ ಅಂದರೆ ಯಾವ ಕಂಟೈನರ್ಗೆ ಹಾಕ್ತೀವಿ ಇದು ಅಷ್ಟೇ ಶೇಪ್. ನಾವು ಬಲೂನ್ಗೆ ಹಾಕ್ತೀವೋ ಬಲೂನ್ ಥರ ಇರುತ್ತೆ ಗಾಳಿ ತುಂಬಿದ್ರೆ ಅಲ್ವಾ? ಅಥವಾ ಬಾಟಲಲ್ಲಿ ಎಲ್ಲ ಕಡೆ ಗಾಳಿ ಇರುತ್ತೆ. ಗಾಳಿಗೆ they have a they do not have shape, ಅರ್ಥ ಆಯ್ತಾ? ಅನಿಲಕ್ಕೆ ನೋ ಶೇಪ್. ಅದು ಬಲೂನ್ಗೆ ಹಾಕಿದ್ರೆ ಬಲೂನ್ ಥರ, ಟೈರ್ಗೆ ಹಾಕಿದ್ರೆ ಟೈರ್ ಥರ, ಕವರಿಗೆ ಕವರ್ನ ಗಾಳಿ ಊದಿ ಕವರ್ ಒಳಗೆ ಪ್ಲಾಸ್ಟಿಕ್ ಕವರ್ ಅದು ಅದು ಸಿರಿಂಜ್ ಒಳಗೆ ಗಾಳಿ ಹಾಕಿದ್ರೆ ಸಿರಿಂಜು. ಆದರೆ ವೆಯ್ಟ್ ಇರುತ್ತೆ ಗಾಳಿಗೆ. ಅದಕ್ಕೆ ಬಲೂನ್ ಎರಡು ಬಲೂನ್ನ ಒಂದು ಸ್ಟಿಕ್ ಕಟ್ಟಿಬಿಡಿ, ಒಂದು ಬಲೂನ್ನ ಖಾಲಿ ಬಿಡಿ, ಇನ್ನೊಂದು ಬಲೂನ್ನ ಊದಿ. ಇದನ್ನ ಮಾಡಿರ್ತೀರಲ್ವಾ ಸಿಕ್ಸ್ತ್ ಆರ್ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. They have weight, mass ಇದೆ, ಅರ್ಥ ಆಯ್ತಾ? ಸೊ ಅದರದೇ ಆದ ಕಂಟೈನರ್ ಶೇಪನ್ನು ಸಹ ಇದು ಗ್ಯಾಸ್ ಹೊಂದಿರುತ್ತೆ. ಸಿ ಎ ಬಿ ಸಿ ಮೂರು ಚಿತ್ರ ಘನ ದ್ರವ ಅನಿಲದು ಕೊಟ್ಟಿದ್ದಾರೆ. Magnifying C schematic pictures of three states of matter. The motion of particles can be seen the compared to three states of matter. ಅಂದರೆ ಈ ಘನ ದ್ರವ ಮತ್ತು ಅನಿಲಗಳಲ್ಲಿ ಅವುಗಳ ಕಣಗಳು ಹೇಗೆ ಚಲನೆ ಆಗುತ್ತೆ ಅಂತ ಈ ಚಿತ್ರದ ಮೂಲಕ ತೋರಿಸಿದ್ದಾರೆ. ಟೆಕ್ಸ್ಟ್ ಬುಕ್ ಕ್ವಶನ್ಸ್ನ ಸಾಲ್ವ್ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಹೆಚ್ಚು ಟೆಕ್ಸ್ಟ್ ಬುಕ್ನ ಓದಿ, ಸಾಲಿಡು ಲಿಕ್ವಿಡು ಗೇಷಿಯಸ್ಗೆ ಡಿಫ್ರೆನ್ಸನ್ನು ಮಾಡಿ, ತ್ರೀ ತ್ರೀ ಡಿಫ್ರೆನ್ಸಸ್ಸು ತ್ರೀ ತ್ರೀ ಎಕ್ಸಾಂಪಲ್ಸ್ನ ಮಾಡಿ. ಮತ್ತು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾಟರ್ ಪಾರ್ಟಿಕಲ್ಸ್ದು ಅದನ್ನು ಮಾಡಿ. Okay okay students, thank you. Next page number six ನೋಡಿ, ಅದರಲ್ಲಿರ್ತಕ್ಕಂಥ question answers. Question number one, the mass per unit volume of a substances is called a density. Density ಅಂದರೆ ಮಾಸ್ ಬೈ ವಾಲ್ಯೂಮು, ರಾಶಿ ಮತ್ತು ಗಾತ್ರ. ಮಾಸ್ ಅಂದರೆ ರಾಶಿ, ವಾಲ್ಯೂಮ್ ಅಂದರೆ ಗಾತ್ರ. ಡೆನ್ಸಿಟಿ ಸಾಂದ್ರತೆ ಅಂದರೆ the mass per unit volume of substances is called a density. Arrange the following in order of increasing density. ಅಂದರೆ ಅದ್ರ ಸಾಂದ್ರತೆಗೆ ಅನುಗುಣವಾಗಿ ಇನ್ಕ್ರೀಸಿಂಗ್ ಆರ್ಡರಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಮ್ಯಾಟರ್ಸ್ ದ್ರವ್ಯಗಳನ್ನ ಜೋಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಏರ್ ಗಾಳಿ, ಎಕ್ಸಾಸ್ಟ್ ಫ್ರಮ್ ಚಿಮ್ನಿ ಅಂದರೆ ಚಿಮ್ನಿಯಿಂದ ಹೊಗೆ ಬರುತ್ತಲ್ಲ ಅದು, ಹನಿ ಜೇನುತುಪ್ಪ, ವಾಟರ್ ನೀರು, chalk piece of chalk, cotton ಹತ್ತಿ ಆ್ಯಂಡ್ ಐರನ್ ಕಬ್ಬಿಣ. ಆನ್ಸರ್ ನೋಡಿ, the given substances in increasing order of their densities can be represented as first air ಅಂದರೆ ಅದ್ರ ಸಾಂದ್ರತೆ ಕಡಿಮೆ ಇದೆ, ಅದಕ್ಕೆ ಇನ್ಕ್ರೀಸಿಂಗ್ ಆರ್ಡರಲ್ಲಿ ಹೋಗಬೇಕು. ಎಕ್ಸಾಸ್ಟ್ ಫ್ರಮ್ ಚಿಮ್ನಿ, ಏರ್ ಅಂದರೆ ಗಾಳಿ, ಎಕ್ಸಾಸ್ಟ್ ಫ್ರಮ್ ಚಿಮ್ನೀಸ್ ಅಂದರೆ ಅದು ಅಷ್ಟೇ ಹೊಗೆ ಬರ್ತಾ ಇರುತ್ತಲ್ಲ ಅದು. ನೆಕ್ಸ್ಟು ಕಾಟನ್ನು, ಅದು ಕಡಿಮೆ ವೆಯ್ಟೆ, ಅಂದರೆ ಸ್ವಲ್ಪ ಸ್ವಲ್ಪ ವೆಯ್ಟ್ ಇರೋ ಅಂಥದ್ದನ್ನು ತೊಗೊಂಡೋಗೋದು ಕಾಟನ್. ಏರ್ ಆದಮೇಲೆ cotton, next water, next honey, next chalk, last one heavy weight ಇರೋದು ಐರನ್. ಹೀಗೆ ಇನ್ಕ್ರೀಸಿಂಗ್ ಆರ್ಡರಲ್ಲಿ ಬರ್ತಾ ಹೋಗಿ. Okay, next question number two ನೋಡಿ. Tabulate the differences in characteristics of states of matter. ಅಂದರೆ ಸ್ಟೇಟ್ಸ್ ಆಫ್ ಮ್ಯಾಟರ್ ಅಂದರೆ ಯಾವ್ದ್ಯಾವ್ದು ಹೇಳಿ? Solid, liquid, gas. These are the three states of matter. ಘನ, ದ್ರವ, ಅನಿಲಕ್ಕೆ ಇರುವಂತಹ ವ್ಯತ್ಯಾಸವನ್ನು ಬರೀರಿ ಅಂತೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಬಿ ಬಂದು ಕಾಮೆಂಟ್ ಅಪ್ ಆನ್ the following, ಇದನ್ನ ನೆಕ್ಸ್ಟ್ ನೋಡೋಣ. ಫಸ್ಟ್ ಒನ್ ನೋಡಿ, the differences in the characteristics of states of matter are given in the following table. Solid, liquid, ಗ್ಯಾಸ್ಗೆ differences. First point ತಗೋಣ, solid state, definite shape and volume. Solid state ಅಂದರೆ ಅದರದ್ದು ಗುಣಲಕ್ಷಣ ಫಸ್ಟ್ ಒನ್ ಏನು, ನಿರ್ದಿಷ್ಟವಾದ ಶೇಪು ಮತ್ತು ಆಕಾರವನ್ನು ಆಕಾರ ಮತ್ತು ಗಾತ್ರವನ್ನು ಹೊಂದಿರುತ್ತೆ. ಲಿಕ್ವಿಡ್ ಅಂದರೆ ನೋ ಡೆಫಿನೆಟ್ ಶೇಪ್, ನಿರ್ದಿಷ್ಟವಾದ ಆಕಾರ ಇರಲ್ಲ ಅದಕ್ಕೆ ಅಲ್ವಾ. ಅಂದರೆ ನಾವು ಯಾವ ಕಂಟೈನರ್ಗೆ ಹಾಕ್ತೀವಿ ಆ ಶೇಪ್ ಬರುತ್ತೆ. Liquids attain the shape of vessels. Vessels ಅಂದರೆ ಪಾತ್ರೆ, in which they are kept. ಯಾವುದರಲ್ಲಿ ನಾವು ಇಡ್ತೀವಿ, ಲೋಟಕ್ಕೆ ಹಾಕ್ತೀವ ಲೋಟದ ಶೇಪ್ ಬರುತ್ತೆ, ತಟ್ಟೆಗೆ ಹಾಕ್ತೀವ ತಟ್ಟೆ, ಸ್ಪೂನಿಗೆ ಹಾಕ್ತೀವ ಸ್ಪೂನು, ಬೌಲಿಗೆ ಹಾಕ್ತೀವ ಬೌಲು, ಈ ಥರ is a shape, container shape ಬರುತ್ತೆ. Gases have neither a definite shape nor a definite volume. ಏನು ಅನಿಲಕ್ಕೆ, ಅನಿಲನೂ ಅಷ್ಟೇ, ನಾವು ಯಾವುದಕ್ಕೆ ಫಿಲ್ ಮಾಡ್ತೀವಿ, ಟೈರಿಗೆ ಹಾಕ್ತೀವ ಟೈರ್ ಶೇಪ್ ಇರುತ್ತೆ, ಬಲೂನ್ಗೆ ಹಾಕ್ತೀವ ಬಲೂನ್ ಶೇಪ್ ಬರುತ್ತೆ. ಆದರೆ they have a definite volume. Volume ಅಂದರೆ ಗಾತ್ರ, ತೂಕ ಇದೆ, ಗಾಳಿಗೆ ತೂಕ ಇದೆ.
Second point, incompressible. ಸಾಲಿಡನ್ನ ಇನ್ಕಂಪ್ರೆಸಿಬಲ್ ಅಂದರೆ ಸಂಪೀಡನೆಗೊಳಿಸೋಕ್ಕಾಗಲ್ಲ, ಅಂದರೆ ಕುಗ್ಗಿಸೋಕ್ಕಾಗಲ್ಲ ಅದನ್ನು. Com liquid compressible to a small extent. ಇದನ್ನು ಇದ್ರ ಕಣಗಳು ಸ್ವಲ್ಪ ಫ್ರೀಯಾಗಿರೋದ್ರಿಂದ ಇದರಲ್ಲಾದರೆ ತುಂಬ ಟೈಟಾಗಿರುತ್ತೆ, ಅದಕ್ಕೆ ಅದನ್ನು ಕುಗ್ಗಿಸೋಕ್ಕಾಗಲ್ಲ. ಇದರಲ್ಲಿ ಸ್ವಲ್ಪ ಕುಗ್ಗಿಸ್ಬೋದು ಕ ಲಿಕ್ವಿಡ್ ಸ್ಟೇಟಲ್ಲಿ. ಹೈಲಿ ಕಂಪ್ರೆಸಬಲ್, ಗಾಳಿಯನ್ನು ಹೆಚ್ಚು ಸಂಪೀಡನೆಗೊಳಿಸ್ಬೋದು, ಹೆಚ್ಚು ಕುಗ್ಗಿಸ್ಬೋದು ಗಾಳಿಯನ್ನು. ಅದಕ್ಕೆ ಅಲ್ವಾ ಗ ಸಿಲಿಂಡರ್ಗಳಲ್ಲಿ ಗ್ಯಾಸನ್ನು ತುಂಬೋದು, ಅನಿಲವನ್ನು, ಅನಿಲದ ಸಿಲಿಂಡರ್. ಥರ್ಡ್ ಪಾಯಿಂಟ್ ನೋಡಿ, there is a little space between the particles of solid. Solid ಘನ ವಸ್ತುಗಳ ನಡುವೆ ತುಂಬ ಕಡಿಮೆ ಖಾಲಿ ಜಾಗವನ್ನು ಹೊಂದಿರುತ್ತೆ, ಅಂದರೆ ಎಲ್ಲ ಒತ್ತೊತ್ತಾಗಿರುತ್ತೆ. ಸಾಲಿಡ್ ಪಾರ್ಟಿಕಲ್ಸು ಘನ ವಸ್ತುವಿನ ಕಣಗಳು ಹೆಚ್ಚು ಒತ್ತೊತ್ತಾಗಿ ಇರುತ್ತೆ. These particles have greater space between them. ದ್ರವ ವಸ್ತುವಿನ ಅಥವಾ ಲಿಕ್ವಿಡ್ ಪಾರ್ಟಿಕಲ್ಸ್ ದ್ರವ ವಸ್ತುವಿನ ಕಣಗಳೇನಾಗಿರುತ್ತೆ, ಅವುಗಳ ನಡುವೆ ಸ್ವಲ್ಪ ಖಾಲಿ ಜಾಗವನ್ನು ಹೊಂದಿರುತ್ತೆ. The space between gas particles is greatest. ಇದು ತುಂಬ ದೂರ ದೂರ ಇರುತ್ತೆ ಅನಿಲದ ಕಣಗಳು. Okay, gas particles are space between greatest. Fourth point ನೋಡಿ, these particles attract each other very strongly. ತುಂಬ ಸ್ಟ್ರಾಂಗ್ ಒತ್ತೊತ್ತಾಗಿರುತ್ತಲ್ಲ ಘನದ ಕಣಗಳು, ಹಾಗಾಗಿ ಅದು ತುಂಬ ಟೈಟ್ ಆಗಿರೋದ್ರಿಂದ ಸ್ಟ್ರಾಂಗ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ. The force of attraction between liquid particles is less than solid particles. ಘನ ಕಣಗಳಿಗೆ ಹೋಲಿಸ್ಕೊಂಡ್ರೆ, ಘನವಸ್ತುವಿಗೆ ಹೋಲಿಸ್ಕೊಂಡ್ರೆ ದ್ರವದ ಕಣಗಳು ಬಲ ಕಡಿಮೆ ಇರುತ್ತೆ. The force of attraction least between gaseous particle. ಅನಿಲದ ಕಣಗಳ ನಡುವಿನ ಆಕರ್ಷಣಾ ಬಲ ತುಂಬ ಕಡಿಮೆ ಇರುತ್ತೆ. ಯಾವುದಕ್ಕೆ ಹೋಲಿಸ್ಕೊಂಡ್ರೆ, ಲಿಕ್ವಿಡ್ಗೆ ಹೋಲಿಸ್ಕೊಂಡ್ರೆ ಇನ್ನೂ ಕಡಿಮೆ ಇರುತ್ತೆ, ತುಂಬ ದೂರ ದೂರ ಇರುತ್ತೆ ಅನಿಲದ ಕಣಗಳು, ಅವಕ್ಕೆ ಅಟ್ರಾ ಫೋರ್ಸ್ ಆಫ್ ಅಟ್ರಾಕ್ಷನ್ ತುಂಬ ಕಡಿಮೆ ಇರುತ್ತೆ. Fifth point, particles of solid cannot move freely. ಅಂದರೆ ಇವುಗಳ ಸಾಲಿಡ್ ಘನದ ಕಣಗಳು ಈಸಿಯಾಗಿ ಮೂವ್ ಆಗಲ್ಲ, ಸ್ವತಂತ್ರವಾಗಿ ಚಲಿಸಲ್ಲ. These particles move freely. ಅನಿಲದ ಕಣಗಳು ಮತ್ತು ದ್ರವದ ಕಣಗಳು ಲಿಕ್ವಿಡ್ ಪಾರ್ಟಿಕಲ್ಸ್ ಈಸಿಯಾಗಿ ಮೂವ್ ಆಗುತ್ತೆ, ಅದಕ್ಕೆ ಅಲ್ವಾ ಹರಿಯೋದು ಅದು. Gas gas particles are in continuous random motion. ಎಲ್ಲಿ ಬೇಕಲ್ಲೇ ಇರುತ್ತೆ, ಗಾಳಿ ಅಂದರೆ ಎಲ್ಲ ಕಡೆ ಇರುತ್ತೆ ಅಲ್ವಾ, ಗಾಳಿಯ ಕಣಗಳು ಎಲ್ಲ ಕಡೆ ಚಲಿಸ್ತಾ ಇರುತ್ತೆ ಈಸಿಯಾಗಿ ಮತ್ತು ರ್ಯಾಂಡಮ್ ಆಗಿ, ತುಂಬ ಸ್ವತಂತ್ರವಾಗಿ ಚಲಿಸುತ್ತೆ. ಓಕೆ, ಬಿ ಕ್ವಶನ್ಗೆ ನೋಡೋಣ. First one rigidity. Rigidity ಅಂದರೆ ತುಂಬ ಕಠಿಣವಾದದ್ದು ಅಂತೇಳಿ. Can be expressed as tendency of matter to resist the change in shape.
ಕಠಿಣತೆ ಅನ್ನೋದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವಿ? Tendency of matter resist the change of, ಯಾವ ವಸ್ತುವಿನ ಆಕಾರವನ್ನು ಬದಲಾಯಿಸೋಕೆ ಸಾಧ್ಯನೋ, ಯಾವ ದ್ರವ್ಯದ ಆಕಾರವನ್ನು ಬದಲಾಯಿಸ್ಬೋದೋ, ಬಿಗಿತಾ ಇರುತ್ತಲ್ಲ ಕಠಿಣತೆ, ಅದನ್ನು ಬದಲಾಯಿಸೋಕ್ಕೆ ಸಾಲಿಡಲ್ಲಿ ಆಗಲ್ಲ, ಲಿಕ್ವಿಡ್ ಆಗುತ್ತೆ. ಅದನ್ನು ನಾವು ರಿಜಿಡಿಟಿ ಅಂತ ಹೇಳಿ ಕರಿತೀವಿ. ಕಂಪ್ರೆಸಿಬಿಲಿಟಿ ಅಂದರೆ ಸಂಪೀಡನೆಗೊಳಿಸೋದು. Is ability to reduce the lower volume when force is applied. ಯಾವಾಗ ಸಂಪೀಡನೆಗೊಳಿಸ್ಬೋದು? ನಮ್ಮ ಬಲ ಪ್ರಯೋಗವನ್ನು ಮಾಡಿದಾಗ ಅದರ ಗಾತ್ರದಲ್ಲಿ. When force is applied reduce the volume, lower volume. ನಾವು ಬಲವನ್ನು ಆ ಮ್ಯಾಟರ್ ಮೇಲೆ ಅಥವಾ ದ್ರವ್ಯದ ಮೇಲೆ ಹಾಕಿದಾಗ ಅದರ ಗಾತ್ರ ಕಡಿಮೆ ಆಗುತ್ತಲ್ಲ, ಸ್ಪಂಜ್ ಅದಕ್ಕೆ ಎಕ್ಸಾಂಪಲ್. ಅದನ್ನು ನಾವೇನಂತೀವಿ? ಸಂಪೀಡನೆ ಅಥವಾ ಕಂಪ್ರೆಸಬಿಲಿಟಿ, ಕುಗ್ಗೋದು ಅಂತೇಳಿ ಕರಿತೀವಿ. ಫ್ಲೂಯಿಡಿಟಿ, ದ್ರವತೆ ಅಂದರೆ is ability to flow, ಹರಿಯೋದು. ದ್ರವ ವಸ್ತುಗಳೆಲ್ಲವೂ ಎಣ್ಣೆ ಹರಿಯುತ್ತೆ, ನೀರು ಹರಿಯುತ್ತೆ, ಜ್ಯೂಸ್ ಹರಿಯುತ್ತೆ, ಇದೆಲ್ಲ. By filling a gas container we mean the attainment of shape of container by gas. By filling gas container ಅಂದರೆ ಸಿಲಿಂಡರ್ ಒಳಗೆ ಅನಿಲವನ್ನು ತುಂಬೋದು. ಏನು ಗಾಳಿಯನ್ನು ಯಾವುದು ಎಲ್ಲ ಕಡೆ ಗಾಳಿ ಇರುತ್ತೆ, ಅರ್ಥ ಆಯ್ತಾ? ಒಂದು ಬಾಟಲ್ ಓಪನ್ ಮಾಡ್ತೀರಾ, ಅದ್ರೊಳಗೆ ಗಾಳಿ ಇರುತ್ತೆ. ಆದರೆ ನಾವು ಯಾವ ಕಂಟೈನರ್ ತುಂಬ್ತೀವಿ? ಸಿಲಿಂಡರ್ ಅದನ್ನು ಕಂ ತುಂಬ್ತೀವ, ಸಿಲಿಂಡರ್ ಇದನ್ನೇ ತಗೊಳುತ್ತೆ. ಅಥವಾ ಬಲೂನ್ ಒಳಗೆ ತುಂಬ್ತೀರಾ, ಬಲೂನ್, ಆ ಥರ. ಅದನ್ನು ಶೇಪ್ ಡಿಫೈನ್ ಡೆಫಿನೆಟ್ ಬೌಂಡರಿ. ಆಕಾರ ಅಂದರೆ ಅದಕ್ಕೆ ನಿರ್ದಿಷ್ಟವಾದ ಸುತ್ತಳತೆ ಇರುತ್ತೆ. ಬೌಂಡರಿ ಅಂದ್ರೆ ಏನು ಹೇಳಿ? ಸುತ್ತಳತೆ, ಇಷ್ಟು ಅಗಲ ಉದ್ದ ಅಂತೇಳಿ ನಿರ್ದಿಷ್ಟವಾದ ಆಕಾರವನ್ನು ಹೊಂದಿರುತ್ತೆ, ಅದನ್ನು ಶೇಪ್ ಅಂತೇಳಿ ಕರಿತೀವಿ. ಕೈನೆಟಿಕ್ ಎನರ್ಜಿ ಅಂದರೆ is the energy, ಇದು ಒಂದು ಶಕ್ತಿ, possessed by particle due to its motion. ಕಣಗಳು ಯಾವಾಗ ಚಲಿಸುತ್ತೋ ಕಣಗಳಲ್ಲಿ ಇರ್ತಕ್ಕಂಥ ಚಲನೆಯನ್ನು ನಾವು ಚಲನ ಶಕ್ತಿ ಅಂತೇಳಿ ಕರಿತೀವಿ. ಡೆನ್ಸಿಟಿ ಅಂದರೆ ಸಾಂದ್ರತೆ, is mass per unit volume, ರಾಶಿ ಬೈ ಗಾತ್ರ, ಇದನ್ನ ಡೆನ್ಸಿಟಿ ಸಾಂದ್ರತೆ ಅಂತೇಳಿ ಕರಿತೀವಿ. ಮೇಲೆ ರಾಶಿ ತೂಕ ಇರುತ್ತೆ, ಕೆಳಗಡೆ ವಾಲ್ಯೂಮ್ ಅದರ ಗಾತ್ರವನ್ನ ಹೊಂದಿರುತ್ತೆ. ಇದನ್ನ ಡೆನ್ಸಿಟಿ ಸಾಂದ್ರತೆ ಅಂತೇಳಿ ಕರಿತೀವಿ. Question number third.
Next ಕ್ಲಾಸಲ್ಲಿ ಕ್ವಶನ್ ನಂಬರ್ ತ್ರೀ ಮತ್ತು ಫೋರು ಅದರ ನೆಕ್ಸ್ಟ್ ಪಾರ್ಟ್ ಕಂಟಿನ್ಯೂ ಮಾಡೋಣ. ಇದಿಷ್ಟಿರಲಿ. If you have any doubts in this question answers and explanation, put a questions in comment box or description. Okay, thank you.